ಪ್ರೀತಿಯ ದ್ಯೋತಕ ಕೊಡುವ ಕಾತುರ, ಸದಾ ನಿನ್ನ ಸ್ಪರ್ಶದಲ್ಲಿರುವ ಆತುರ. ಎಷ್ಟು ಹುಡುಕಾಡಿದೆ ಪಡೆಯಲು ವಿವರ, ಹಲವು ವಿನ್ಯಾಸಗಳ ತೋರಿಸಿ ಕಾದೆ ನನ್ನ ಉತ್ತರ. ಎಷ್ಟು ಮಿಡುಕಾಡಿದೆ ನೀಡಲು ಒಲವಿನ ಉಂಗುರ, ಅಮೂಲ್ಯವಾದದ್ದು ಕೊಡಬೇಕೆಂಬ ಕಾತುರ. ಪ್ರೀತಿಯ ಕೊಡುಗೆ ಅದು ಒಲವಿನ ಕಾಣಿಕೆ ಮಹತ್ತರ. ನನ್ನ ಕೈ ಬೆರಳಲ್ಲಿ ನಿನ್ನ ಕೈಯಿಂದ ಹಾಕಿದೆ ಉಂಗುರ. ಅಂದೇ ನಿಶ್ಚಿತವಾಯಿತು ಅನುರಾಗ ಅನುಬಂಧ ಮಧುರ. ಉಂಗುರವ ಹಾಕಿ ಕಣ್ಣೋಟ ಬೆಸೆದು ನಾಚಿಸಿದೆ ಚಂದಿರ. ಅದರಕ್ಕೆ ಸವಿ ಜೇನ ಹರಿಸಿದೆ ಮುತ್ತುಗಳ ಮಹಾಪುರ. ಎಷ್ಟು ಸಮಯ ಕಳೆದರೂ ಆ ಕ್ಷಣ ಸುಮಧುರ. ಪ್ರತಿ ಕ್ಷಣವೂ ನಮ್ಮ ಒಲವಾಯಿತು ಹೆಮ್ಮರ. ಎಷ್ಟೇ ಆಭರಣಗಳ ತೊಟ್ಟರೂ ಪೂರ್ತಿಯಾಗದು ಶೃಂಗಾರ. ಸಾಕು ಸುಂದರವಾಗಿಸಲು ನಿನ್ನ ಒಲವಿನ ಉಂಗುರ. ಕೈಬೆರಳಲ್ಲಿ ಅಲಂಕರಿಸಿದೆ ನಿನ್ನ ಒಲವಿನ ಚಿತ್ತಾರ. ಹೃದಯದಲ್ಲಿ ಸೂಸಿದೆ ಪ್ರೀತಿಯ ಮಂದಾರ. ಕೊನೆವರೆಗೂ ಶೃಂಗರಿಸಲಿ ನಿನ್ನ ಒಲವಿನ ಉಂಗುರ. ಭಾವಸುಧೆ.